ಇದ್ದಾವೆ, ಸಖತ್ತಾಗಿದ್ದಾವೆ. ಅದರೊಟ್ಟಿಗೆ ಕಾಯಿ ಚಟ್ನಿ ಕೂಡ ಇದೆ, ಸೂಪರಾಗಿದೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ, ಒಂದು ಕಟ್ ಮಾಡಿ ಕೂಡ ನಿಮಗೆ ನಾನು ತೋರಿಸ್ತೇನೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಪಡ್ಡು ಮಾಡ್ಕೊಂಡು ತಿಂದರೆ ಪದೇ ಪದೇ ತಿನ್ಬೇಕನ್ಸುತ್ತೆ. ಮಕ್ಕಳಂತೂ ತಟ್ಟೆ ಆಗಲೇ ಕೂಡಲೇ ಖಾಲಿ ಮಾಡಿಬಿಡ್ತಾರೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಅಲ್ಲಿ ನೋಡಿ, ಮತ್ತೆ ಒಂದು ನಾಯಿ ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ, ಮಸ್ತಾಗಿದೆ ನೋಡಿ ಆಳ್ವಾಸ್ ಶಾಲೆಯಲ್ಲಿ. ಆ ಗೇಟಿಗೆ ಒಬ್ಬರು, ಎಲ್ಲ ಕಡೆ ಒಂದೊಂದು ಮಕ್ಕಳನ್ನ ಕೂತ್ಕೊಳ್ಸಿದ್ದಾರೆ ಫ್ರೆಂಡ್ಸ್. ಇಲ್ಲಿ ಖುಷಿಯಾಗುತ್ತೆ ನೋಡಲಿಕ್ಕೆಲ್ಲ. Hi friends, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಫ್ರೆಂಡ್ಸ್? ಚೆನ್ನಾಗಿದ್ದೀವಿ ಅಂತ ಅನ್ಕೋತಾ ಇದ್ದೀನಿ. ನಾವು ಚೆನ್ನಾಗಿದ್ದೀವಿ. ಬೆಳಗ್ಗೆ 6:30 ಇದೆ. ಇವತ್ತು ಎಲ್ಲಿ ಹೋಗ್ತಾ ಇದ್ದೀಪ್ಪ ಅಂದರೆ ಶ್ರೇಯಾ ನಾನು ಒಟ್ಟಿಗೆ ಹೋಗ್ತಾ ಇದ್ದೀವಿ ನೋಡಿ. ಬೆಳಗ್ಗೆ ಬೆಳಗ್ಗೆನೇ ಹೋಗ್ತಾ ಇದ್ದೀವಿ. ಒಂದು ಕಡೆ ಊರಿಗೆ ಹೊಂಟೀವಿ, ಮೂಡುಬಿದ್ರೆ ಆಳ್ವಾಸ್ ಕಾಲೇಜಿಗೆ ಹೊಂಟೀವಿ ಫ್ರೆಂಡ್ಸ್. ಆಳ್ವಾಸ್ ಕಾಲೇಜಿಗೆ ಹೋಗಿ ಅಲ್ಲಿ ನಮ್ಮ ಫ್ರೆಂಡ್ ಮಗಳಿದ್ದಾಳೆ, ಅವಳು ಮಾತಾಡ್ಸ್ಕೊಂಬರ್ಲಿಕ್ಕೆ ಅಂತೇಳಿ ಹೊಂಟೀವಿ. ಶ್ರೇಯ ನಾನು ಬೆಳಗ್ಗೆ ಬೆಳಗ್ಗೆನೇ ಹೊಂಟೀವಿ ನೋಡಿ. ಶ್ರೇಯನಿಗೆ ಬರಲಿಕ್ಕೆ ಇಷ್ಟ ಇರಲಿಲ್ಲ, ನಾನು ಸ್ವಲ್ಪ ಹೋಗಿ ಬರುವ ಅಂಥೇಳಿ ಹೊಂಟೀನಿ ಫ್ರೆಂಡ್ಸ್. ಒಬ್ಬಳೇ ಹೋಗಬೇಕಿತ್ತು, ಒಬ್ಬಳೇ ಹೋಗಿಂದ ಇವಳು ನೋಡಿರಲಿಲ್ಲ ಆಳ್ವಾಸು. ನಾ ಒಂದು ಎರಡು ಸತಿ ಹೋಗಿದ್ದೆ. ಒಂದು ಸತಿ ನಾನು ಒಬ್ಬಳೇ ಹೋಗಿದ್ದೆ, ಒಂದು ಸತಿ ನಮ್ಮ ಯಜಮಾನ್ರು, ನಮ್ಮ ದೊಡ್ಡಮ್ಮನ ಮಗಳು ಬಂದಿಳು ಊರಿಂದ, ಆಕೆ ನಾನು ಎಲ್ಲರೂ ಹೋಗಿದ್ವಿ. ಈಗ ಮತ್ತೆ ಹೊಂಟಿವಿ. ಹಾಂ, ಈಗ ಎಷ್ಟೊತ್ತಲ್ಲಿ ಬೆಳಗ್ಗೆ ಏನೂ ಇರಲ್ಲ ಫ್ರೆಂಡ್ಸ್. ಯಜಮಾನ್ರು ಬರ್ತಾಯಿದ್ದಾರೆ, ಬಿಟ್ಟು ಹೋಗ್ಲಿಕ್ಕೆ ಬಂದರು ನೋಡಿ ಅವರು. ಹೀಗಾಗಿ ಸ್ಕೂಟ್ರ್ ಮೇಲೆ ಹೋಗಿ ಬಸ್ ಸ್ಟ್ಯಾಂಡಿಗೆ ಬಿಡ್ತಾರೆ, ಅಲ್ಲಿಂದ ಆ ಕಡೆಗೆ ಬಸ್ಸಿಗೆ ಹೋಗ್ತೀವಿ. ನೋಡಿ ಆಳ್ವಾಸ್ ಶಾಲೆ ಮೂಡುಬಿದ್ರೆ, ಕನ್ನಡ ಮೀಡಿಯಮ್ ಶಾಲೆ. ಈ ಕಡೆದು ಕನ್ನಡ ಮೀಡಿಯಮು, ಈ ಕಡೆದು ಕನ್ನಡ ಮೀಡಿಯಮ್ ಶಾಲೆ. ಸ್ವಲ್ಪ ಜಾಸ್ತಿ ವಿಡಿಯೋ ಮಾಡಲಿಕ್ಕಾಗಲಿಲ್ಲ ಫ್ರೆಂಡ್ಸ. ಈಗ ವಾಪಸ್ ಹೊಂಟೀವಿ, ಉಡುಪಿಗೆ ಹೊಂಟೀವಿ ನೋಡಿ. ನೋಡಿ ಆಳ್ವಾಸ್ ಶಾಲೆದು ಬಿಲ್ಡಿಂಗ್ ಫ್ರೆಂಡ್ಸ್. ನಾವು ತುಂಬ ಹೊತ್ತಿರ್ಲಿಕ್ಕೆ ಆಗಲಿಲ್ಲ, ಅವಳಿಗೆ ಕ್ಲಾಸ್ ಇತ್ತಂತೆ. ಬೆಳಗ್ಗೆ 8:30ಗೆ ಬಂದೀವಿ ನಾವು ಉಡುಪಿಯಿಂದ ಮೂಡುಬಿದ್ರೆಗೆ. 8:30 ಅಂದ್ರೆ ಇಲ್ಲೇ ಇದ್ದೀವಿ, ಮೂಡುಬಿದ್ರೆ ಇಲ್ಲೇ. ಈಗ ಹೊರಟಿದ್ವಿ ನೋಡಿ, 9:30 ಆಯಿತು. ಅವಳಿಗೂ ಕ್ಲಾಸ್ ಇತ್ತು.
ಮತ್ತು 12 ಗಂಟೆ ತನಕ ನಿಲ್ಬೇಕಂದ್ರು ಫ್ರೆಂಡ್ಸ್. 12 ಗಂಟೆ ತನಕ ಶ್ರೇಯಂದು ನಾಳೆ ಎಕ್ಸಾಮ್ ಇದೆ. ಹಾಂ, ಏನು ಅವಳಿಗೆ ಎಕ್ಸಾಮ್ ಇದೆ, ಓದಲಿಕ್ಕೆಲ್ಲ ಇದೆ ಅಂಥೇಳಿ ಬೇಗ ಹೊರಟಿದ್ದೀವಿ ನೋಡಿ. ಸ್ಕೂಲ್ ಬಸ್ ಒಂದು ನೋಡಿ ಶ್ರೇಯ, 79 ಆಳ್ವಾಸ್ ಸ್ಕೂಲ್ ಬಸ್ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಆಳ್ವಾಸ್ ಶಾಲೆ ನೋಡಿ, ಇದು ಕನ್ನಡ ಮೀಡಿಯಮ್ದು ಕಾಣಿಸ್ತಿರ್ಬೋದಲ್ಲ. ಇದೆಲ್ಲ ಫುಲ್ಲು ಕನ್ನಡ ಮೀಡಿಯಮ್ದಿದೆ ಎಲ್ಲ. ಇಲ್ಲಿ ನೋಡಿ, ಇಲ್ಲಿ ಆಳ್ವಾಸ್ ಶಾಲೆ ಕನ್ನಡ ಮಾಧ್ಯಮದ ಬೋರ್ಡ್ ಇದೆ, ತೋರಿಸ್ತೇನೆ ನೋಡಿ. ಇಲ್ಲಿ ಆಳ್ವಾಸ್ ಕನ್ನಡ ಮಾಧ್ಯಮ ಶಾಲೆ ಅಂದರೆ ಫ್ರೀ ಆಗಿರ್ತಾವಲ್ಲ ಫ್ರೆಂಡ್ಸ್, ಕನ್ನಡ ಮೀಡಿಯಮ್ ಶಾಲೆಗೆ ಮಕ್ಕಳು ಆಯ್ಕೆ ಆದದ್ದು. ಇಲ್ಲ ನೋಡಿ, ಎಲ್ಲ ಬೋರ್ಡ್ಸ್ಗಳು ಶಾಲೆ ನೋಡಿ. ಅವರಿಗೆ ಸಂಡೇ ಕೂಡ ರಜೆ ಇರಲ್ಲ ಫ್ರೆಂಡ್ಸ್, ಕನ್ನಡ ಎಲ್ಲ ಶಾಲೆ ಹುಡುಗರಿಗೆ. ಇಲ್ಲಿ ಈಗ 12 ಗಂಟೆ ತನಕ ಸ್ಟಡಿ ಇರ್ತದಂತೆ. ನಾವು ಅದಕ್ಕೆ ಬೇಗ ಬಂದು ಬೇಗ ಹೊರಟಿವಿ ನೋಡಿ. ಬಿಲ್ಡಿಂಗ್ ಯಾವ ಥರ ಇದೆ ನೋಡಿ, ಅಲ್ಲಿ ಎಷ್ಟು ಚೆನ್ನಾಗಿದೆ ಆಳ್ವಾಸು. ಒಂದು ನಿಮಿಷ ತೋರಿಸ್ತೇನೆ ನೋಡಿ ಫ್ರೆಂಡ್ಸ್. ಅಲ್ಲಿ ಒಳಗಡೆ ಮಕ್ಕಳನ್ನ ಕೂತ್ಕೊಳ್ಸಿದಾಗ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಕಾಣೋದಿಲ್ಲ, ಗೇಟಿಂದ ಹೊರಗೆ ಇದು ಮಾಡ್ತಾಯಿದ್ದಾರೆ. ಚಿಕ್ಕ ಮಕ್ಕಳೆಲ್ಲ ಆಟ ಆಡ್ತಾರೆ ನೋಡಿ, ಹೇಗೆ ಕೂತಿದ್ದಾರೆ ಸ್ಕೂಲಿಗೆ ಹೋಗಿ. ಯಾವ ಥರ ಇದೆ ನೋಡಿ ಇಲ್ಲೆಲ್ಲ. ಅಲ್ಲಿ ನೋಡಿ, ಮತ್ತೆ ಒಂದು ನಾಯಿ ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ, ಮಸ್ತಾಗಿದೆ ನೋಡಿ ಆಳ್ವಾಸ್ ಶಾಲೆಯಲ್ಲಿ. ಆ ಗೇಟಿಗೆ ಒಬ್ಬರು, ಎಲ್ಲ ಕಡೆ ಒಂದೊಂದು ಮಕ್ಕಳನ್ನ ಕೂತ್ಕೊಳ್ಸಿದ್ದಾರೆ ಫ್ರೆಂಡ್ಸ್ ಇಲ್ಲಿ. ಖುಷಿಯಾಗುತ್ತೆ ನೋಡಲಿಕ್ಕೆಲ್ಲ. ನೋಡಿ ಫ್ರೆಂಡ್ಸ, ಈಗ ಮನೆಗೆ ಬಂದ್ವಿ. 12:15 ಟೈಮು. ಮೂಡಬಿದ್ರೆಯಿಂದ ಸಾಕಾಯಿತು, ಸುಸ್ತಾಯಿತು ಫ್ರೆಂಡ್ಸ್. ಬೆಳಗ್ಗೆ 6:30ಗೆ ಹೋಗಿದ್ವಿ, ಈಗ ಬಂದ್ವಿ. ಶ್ರೇಯಾ ಇಲ್ಲಿ ಬೀಗ ತೆಗಿತಾ ಇದ್ದಾಳೆ ನೋಡಿ. ಈಗ ಬಟ್ಟೆ ತೊಳೆದು ಹಾಕಬೇಕು ಫ್ರೆಂಡ್ಸ್. ಇದೆಲ್ಲ ನಿನ್ನಿದಿದೆ, ಹೊರಗೆ ಹಾಕಬೇಕು. ಇವತ್ತಿನ ಬಟ್ಟೆ ತೊಳೆದು ಹಾಕಬೇಕು. ಮತ್ತು ಈಗ ಅಡುಗೆ ಮಾಡಬೇಕು ಮಧ್ಯಾಹ್ನ ಊಟಕ್ಕೆ. ಸುಸ್ತಾಗಿದೆ ಶ್ರೇಯಂಗೆ ನನಗೆ ಟ್ರಾವೆಲ್ ಮಾಡ್ಲಿಕ್ಕೆ ಆಗೋದಿಲ್ಲ ಫ್ರೆಂಡ್ಸ್, ತುಂಬ ದೂರ. ಈಗ ಕೆಲಸ ಮಾಡಿದ್ಮೇಲೆ ಮತ್ತೆ ಸಿಗ್ತೇನೆ. ನೋಡಿ, ಇಲ್ಲಿ ನಾನು ದಿಢೀರ್ ಅಂಥೇಳಿ ಒಂದು ಪಡ್ ರೆಸಿಪಿ ಮಾಡ್ತಾಯಿದ್ದೀನಿ. ಇಲ್ಲಿ 1 ಗಂಟೆ ಆಯಿತು. ನಾನು 1 ಕಪ್ಪು ಅಕ್ಕಿ, ಅರ್ಧ ಕಪ್ಪು ಅವಲಕ್ಕಿ ನೆನೆಸಿಟ್ಟಿದ್ದೆ, ಕ್ಲೀನ್ ಮಾಡಿ ತೊಳೆದು. ನಾವು ಅಕ್ಕಿ ಯಾವ ಕಪ್ಪಿಂದ ತೊಗೊಂಡಿರ್ತೀವಿ ನೋಡಿ, ಅದೇ ಕಪ್ಪಿಂದ ಅರ್ಧ ಕಪ್ಪು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ನಾನು ಇದಕ್ಕೆ ತೊಳೆದಿಟ್ಟಿರುವಂಥ ನೀರು ಸಮೇತನೇ ಎಲ್ಲವನ್ನು ರುಬ್ಕೋತೇನೆ ಈ ಥರ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಕೂಡಲೇ ಮಾಡುವಂಥದ್ದು, ತುಂಬ ಈಸಿಯಾಗಿರುವಂಥ ರೆಸಿಪಿ ಕೂಡ ಇದು. ನಾನೀಗ ಇದನ್ನು ನೈಸ್ ಹಂಗೆ ದೋಸೆ ಹಿಟ್ಟು ಯಾವ ಥರ ರುಬ್ತೀನಿ ನೋಡಿ, ಅದೇ ಥರ ರುಬ್ಕೊಂಬರ್ತೀನಿ. ನೋಡಿ, ಈ ಥರ ನಾನೀಗ ರುಬ್ಬಿದ್ದೇನೆ. ದೋಸೆಗೆ ಪಡ್ಡಿಗೆ ಯಾವ ಥರ ಹಿಟ್ಟು ರುಬ್ತೀನಿ ನೋಡಿ, ಅದೇ ಥರ ರುಬ್ಬಿದ್ರೆ ಆಯಿತು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಕೂಡ.
ನೋಡಿ, ನಾನು ಟ್ರಾನ್ಸ್ಫರ್ ಮಾಡ್ಕೋತೇನೆ ಒಂದಕ್ಕೆ. ಫ್ರೆಂಡ್ಸ್, ಈಗ ಇದಕ್ಕೆ ಮುಂದಿನ ಪ್ರೊಸೀಜರ್ ನೋಡೋಣ ಬನ್ನಿ. ನೋಡಿ, ಗ್ಯಾಸ್ ಮೇಲೆ ಒಂದು ಚಿಕ್ಕದು ಒಗ್ಗರಣೆ ಬಾಣಲಿ ಇಟ್ಟಿದ್ದೇನೆ. ಅದಕ್ಕೆ 2 ಟೇಬಲ್ ಸ್ಪೂನ್ ಅಷ್ಟು ನಾನಿಲ್ಲಿ ಎಣ್ಣೆ ಕೂಡ ಹಾಕಿದ್ದೇನೆ. ಫ್ರೆಂಡ್ಸ್, ಇದಕ್ಕೆ ನಾನಿಲ್ಲಿ ಒಂದು 2 ಟೇಬಲ್ ಸ್ಪೂನ್ನಷ್ಟು ಕಡಲೆಬೇಳೆ ಹಾಕ್ತೇನೆ ಒಗ್ಗರಣೆಗೆನೆ. ಅದು ಚೆನ್ನಾಗಿ ಫ್ರೈ ಆಗಲಿ. ನೋಡಿ, ಎಣ್ಣೆಯಲ್ಲಿ ಕಡಲೆಬೇಳೆ ಒಗ್ಗರಣೆ ಆಗ್ತಾಯಿದೆ. 1 ಟೇಬಲ್ ಸ್ಪೂನ್ ಅಷ್ಟು ಇಲ್ಲಿ ಸಾಸಿವೆ ಕೂಡ ಹಾಕ್ತಾ ಇದ್ದೀನಿ. ಅದು ಕೂಡ ಎಣ್ಣೆಯಲ್ಲಿ ಫ್ರೈ. ನೋಡಿ, ಸಾಸಿವೆ ಸಿಡಿತಾ ಇದೆ. ಈ ಸಮಯದಲ್ಲಿ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪನ್ನು ಹಾಕಿದ್ದೇನೆ ಸ್ವಲ್ಪ. ಅದು ಚೆನ್ನಾಗಿ ಎಣ್ಣೆಯಲ್ಲಿ ಈ ಥರ ಫ್ರೈ ಆಗಬೇಕು. ನೋಡಿ, ಈಗ ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಡ್ತೇನೆ. ಫ್ರೈ ಆಗಿದೆ. ನೋಡಿ, ಇಲ್ಲಿ ಹಿಟ್ಟು ರುಬ್ಬಿಟ್ಟಿರೋದಿದೆಯಲ್ಲ, ಅಕ್ಕಿ ಮತ್ತು ಅಕ್ಕಿ ಅವಲಕ್ಕಿ. ನೋಡಿ, ಇಲ್ಲಿ ಒಂದು ಬೌಲು ಕ್ಯಾರೆಟ್ ತುರಿನ ಹಾಕ್ತಾ ಇದ್ದೀನಿ. ಮತ್ತೆ ಒಂದು ಬೌಲು ಈರುಳ್ಳಿ ಹಾಕ್ತಾ ಇದ್ದೀನಿ. ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ ಸಣ್ಣದಾಗಿ. ಸ್ವಲ್ಪ ಇಲ್ಲಿ ಕಾಯಿ ಮೆಣಸು ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಸ್ವಲ್ಪ ನೋಡ್ಕೊಂಡು ಹಾಕೊಳ್ಳಿ, ನಿಮ್ಗೆ ಎಷ್ಟು ಬೇಕಷ್ಟು. ಇಲ್ಲಿ ನಾನು ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ ಹಸಿದು. ಮತ್ತೆ ಇಲ್ಲಿ ಒಗ್ಗರಣೆ ಮಾಡಿಟ್ಟಿರುವಂಥ ಹಾಕ್ತಾ ಇದ್ದೀನಿ. ನೋಡಿ, ಎಲ್ಲ ಒಗ್ಗರಣೆ ಮಾಡಿಟ್ಟಿದ್ದೀವಲ್ಲ, ಈಗ ಅದನ್ನು ಕೂಡ ಹಾಕ್ತಾ ಇದ್ದೀನಿ. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಒಗ್ಗರಣೆ ಹಾಕಿ ನಾವು ಮಾಡಿದರೆ ಟೇಸ್ಟಿಯಾಗಿರುತ್ತೆ. ಇದನ್ನೆಲ್ಲ ಈಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೇನೆ. ಈ ಥರ ನಾವು ಮಕ್ಕಳಿಗೆ ಕೂಡಲೇ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇದನ್ನು ನಾವು ನೆನಿಲಿಕ್ಕೆ ಅಂತಾಗಲಿ ಯಾವುದಕ್ಕೂ ಬಿಡೋದು ಬೇಡ. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟ ಉಪ್ಪನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಈ ಥರ ನಾವು ಒಗ್ಗರಣೆ ಕೊಟ್ಟು ಕೂಡಲೇ ಮಾಡುವಂಥದ್ದು. ನೋಡಿ, ರುಚಿಗೆ ತಕ್ಕಷ್ಟ ಉಪ್ಪನ್ನು ನಾನು ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ನೀವು ಕೂಡಲೇ ಮಾಡುವಂಥದ್ದು ತುಂಬ ಟೇಸ್ಟಿ ಇದ್ರ ಥರ ಬರಬೇಕಂದ್ರೆ, ಹತ್ತಿ ಥರ ಬರಬೇಕಂದ್ರೆ ಈನೋ ಕೂಡ ಬಳಸ್ಬೋದು. ನಾನು ಈನೋ ಅಷ್ಟೊಂದು ಇದು ಅಲ್ಲ ಅಂಥೇಳಿ ಈನೋ ಹಾಕ್ತಾ ಇಲ್ಲ ಇಲ್ಲಿ. ನಿಮಗೆ ಬೇಕಂದ್ರೆ ಈನೋ ಬೇಡ ಅನ್ನೋರು ಸೋಡಾ ಪುಡಿ ಕೂಡ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಸೋಡಾ ಪುಡಿ ಆಗಲಿ ಈನೋ ಆಗಲಿ ಏನನ್ನು ಬಳಸಲ್ಲ. ನಿಮಗೆ ಬೇಕಾದರೆ ನೀವು ಇಲ್ಲಿ ಯೂಸ್ ಮಾಡ್ಕೋಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೇನೆ. ಈಗ ಪಡ್ಡು ಹಾಕಿ ತೋರಿಸ್ತೇನೆ ಬನ್ನಿ. ನೋಡಿ, ಇಲ್ಲೊಂದು ತವಾ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕ್ತೇನೆ ಎಲ್ಲದಕ್ಕೂ. ನೋಡಿ, ಇಲ್ಲಿ ಎಲ್ಲದಕ್ಕೂ ಎಣ್ಣೆ ಹಾಕಿದೆ. ಈಗ ಆಲ್ರೆಡಿ ಪಡ್ಡಿನ ಹಂಚು ಕಾದಿದೆ. ಇದಕ್ಕೆ ಹಿಡಿಯುವಷ್ಟು ಸ್ವಲ್ಪ ಸ್ವಲ್ಪ ನಾನಿಲ್ಲಿ ಪಡ್ಡನ್ನು ಹಾಕ್ತಾ ಹೋಗ್ತೇನೆ. ತುಂಬ ದೊಡ್ಡ ದೊಡ್ಡದು ಹಾಕ್ಲಿಕ್ಕೆ ಹೋಗಬೇಡಿ. ಫುಲ್ ತುಂಬೋರಿಗೆ ಹಾಕಿದರೆ ಪಡ್ಡು ಅಷ್ಟೊಂದು ಚೆನ್ನಾಗಿ ಬೇಯಲ್ಲ, ಮತ್ತು ಉಬ್ಬುತ್ತಾವ ಕೂಡ. ನೋಡಿ, ಇದೇ ಥರ ನಾನೀಗ ಎಲ್ಲ ಮಣಿಗೆ ಹಾಕ್ತೇನೆ. ಸಖತ್ತಾಗಿ ತುಂಬ ಟೇಸ್ಟಿಯಾಗಿರ್ತವೆ ಕೂಡಲೇ ಮಾಡುವಂಥದ್ದು ಇದು. ಈಗ ಇದ್ರ ಮೇಲೆ ನಾನು ಸ್ವಲ್ಪ ಮುಚ್ಚಳ ಮುಚ್ತೇನೆ ಒಂದು, ಚೆನ್ನಾಗಿ ಬೇಯ್ತಾವ ಅಂತ ಹೇಳಿ ಅಷ್ಟೇ. ನೋಡಿ, ಒಂದು 3 ನಿಮಿಷ ಆಗಿದೆ, ತೆಗಿತೇನೆ.
ನೋಡಿ, ವಾವ್, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದ್ದಾವೆ. ಈಗ ಟರ್ನ್ ಮಾಡಿ ಹಾಕ್ತೇನೆ. ನೋಡಿ, ಎಷ್ಟು ಚೆನ್ನಾಗಿ ಕೂಡಲೇ ಮಾಡುವಂಥದ್ದು ಪಡ್ಡು ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಸೈಡು ಬೇಯಬೇಕಲ್ಲ ನಮಗೆ. ನಾನು ಆವಾಗಲೇ ಅದಕ್ಕೆ ಹೇಳಿದೆ, ಅರ್ಧ ಅರ್ಧ ಹಾಕಿ ಪಡ್ಡಿನ ಮನೆಯಲ್ಲಿ, ಫುಲ್ ಹಾಕಿದರೆ ಉಬ್ಬಿ ಎಲ್ಲ ಹೊರಗಡೆ ಬರ್ತಾವೆ ಅಂಥೇಳಿ. ನೋಡಿ, ಈ ಥರ ನಾನೀಗ ತಿರುಗಿಸಿ ಹಾಕ್ತೇನೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರ್ತಾವೆ ಫ್ರೆಂಡ್ಸ್ ಇವು. ಈಗ ಎಲ್ಲ ತಿರುಗಿಸ್ಕೊಂಡ್ಬಿಡ್ತೇನೆ ಫ್ರೆಂಡ್ಸ್. ಈ ಕಡೆಯನ್ನು ಚೆನ್ನಾಗಿ 1ರಿಂದ 2 ನಿಮಿಷ ಚೆನ್ನಾಗಿ ಬೇಯಲಿ ಅದು. ನೋಡಿ, ಈ ಸೈಡು ಚೆನ್ನಾಗಿ ಬೆಂದಿದಾವ ನೋಡೋಣ ಫ್ರೆಂಡ್ಸ್. ನೋಡಿ, ಎಷ್ಟು ಚೆನ್ನಾಗಿ, ನೋಡಿ, ಈ ಸೈಡನ್ನು ಎಷ್ಟು ಮಸ್ತಾಗಿ ಬೆಂದಿದಾವಲ್ಲ. ಈಗ ನೋಡಿ, ಎರಡು ಸೈಡು ಸೇಮ್ ಥರನೇ ಆಗಿದ್ದಾವೆ, ಗೊತ್ತೇ ಆಗಲ್ಲ ಯಾವ ಕಡೆ ಇದು ಅಂಥೇಳಿ, ಅಷ್ಟು ಚೆನ್ನಾಗಿ ಬೆಂದಿದ್ದಾವೆ. ಈಗ ಇದನ್ನೊಂದು ಪ್ಲೇಟಿಗೆ ನಾನು ಸರ್ವ್ ಮಾಡ್ಕೊಂಡ್ಬಿಡ್ತೇನೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಇದೇ ಥರ ನಾನೀಗ ಎಲ್ಲವನ್ನು ಹಾಕಿಟ್ಟಿರ್ತೇನೆ. ಎಷ್ಟು ಮಸ್ತಾಗಿ ಬಂದಿದಾವಲ್ಲ ನೋಡಿ, ಪಡ್ಡು ಎಷ್ಟು ಚೆನ್ನಾಗಿ ಬಂದಿದ್ದಾವೆ, ಸಖತ್ತಾಗಿದ್ದಾವೆ. ಅದರೊಟ್ಟಿಗೆ ಕಾಯಿ ಚಟ್ನಿ ಕೂಡ ಇದೆ, ಸೂಪರ್ ಆಗಿದೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ, ಒಂದು ಕಟ್ ಮಾಡಿ ಕೂಡ ನಿಮಗೆ ನಾನು ತೋರಿಸ್ತೇನೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಪಡ್ಡು ಮಾಡ್ಕೊಂಡು ತಿಂದರೆ ಪದೇ ಪದೇ ತಿನ್ಬೇಕನ್ಸುತ್ತೆ. ಮಕ್ಕಳಂತೂ ತಟ್ಟೆ ಆಗಲೇ ಕೂಡಲೇ ಖಾಲಿ ಮಾಡಿಬಿಡ್ತಾರೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ.
ಫ್ರೆಂಡ್ಸ ನೋಡಿ, ಊಟ ಆಯಿತು. ರಾತ್ರಿ 10, 10:30ಆಗಿದೆ. ಇವತ್ತು ಮೂಡುಬಿದ್ರೆಯಿಂದ ಬಂದ ಮೇಲೆ ನನಗೆ ಏನೂ ಮಾಡೋದಕ್ಕಾಗಲಿಲ್ಲ. ಯಾಕಂದರೆ ಹುಷಾರು, ನನಗೆ ಎಲ್ಲಾರು ಟ್ರಾವೆಲ್ ಮಾಡಿದರೆ ಅಂತೂ ಹುಷಾರು ತಪ್ಪುತ್ತೆ. ನನಗೆ ಬಸ್ ಅಂದರೆ ಆಗೋದಿಲ್ಲ, ಯಾಕಂದರೆ ಉಲ್ಟಿ ಆಗುತ್ತೆ ನನಗೆ. ಒಂದು 10ರಿಂದ 15 ಕಿಲೋಮೀಟ್ರ್ ಬಸ್ಸಲ್ಲಿ ಹೋದರೆ ಸಾಕು, ಉಲ್ಟಿ ಸ್ಟಾರ್ಟ್ ಆಗುತ್ತೆ. ನಾವು ಉಡುಪಿದಿಂದ ಇನ್ನೂ ಕಾರ್ಕಳ ಹೋಗಿದ್ದಿಲ್ಲ, ಉಲ್ಟಿ ಸ್ಟಾರ್ಟ್ ಆಗಿಬಿಡ್ತು ಫ್ರೆಂಡ್ಸ್ ನನಗೆ. ಬೆಳಗ್ಗೆ ನಾನು ಬೇಗನೂ ಕೂಡ ಹೋಗಿದ್ದೆ, ಬೇಗ ಬರ್ಬೇಕಂಥೇಳಿ. ಶ್ರೇಯಾಂದು ಎಕ್ಸಾಮ್ ಕೂಡ ಇತ್ತಲ್ಲ, ಹಾಗಾಗಿ ಓದ್ಲಿಕ್ಕೆ ಟೈಮ್ ಇರಲಿಲ್ಲ ಅಂಥೇಳಿ ಬೇಗ ಹೋಗಿದ್ದೆ. ಇವತ್ತು ಸಂಡೇ ಆದರೂ ಕೂಡ ಆ ಹುಡುಗಿ ನಮಗೆ ತೋರಿಸ್ಲಿಕ್ಕೆ ಜಾಸ್ತಿ ಹೊತ್ತು ಬಿಡಲಿಲ್ಲ. ಅವರಿಗೆ ಕ್ಲಾಸೆಲ್ಲ ಇತ್ತಂತೆ. ಅವರು ಹೇಳಿದರು, 12:30 ಮೇಲೆ ನಾವು ಮಗು ನಿಮಗೆ ತೋರಿಸ್ಲಿಕ್ಕೆ ಬಿಡ್ತೀವಿ, ಅಲ್ಲಿವರೆಗೆ ಕೂತ್ಕೊಳ್ಳಿ ಅಂತಂದರು ಫ್ರೆಂಡ್ಸ್. ಬೆಳಗ್ಗೆ 8 ಗಂಟೆ ಅಂದ್ರೆ ಮೂಡುಬಿದ್ರೆಯಲ್ಲಿದ್ದೀನಿ ನಾನು. ಹಾಗಾಗಿ ಅವಳು 2 ವಾರದಿಂದನೂ ಕಾಲು ಕೂಡ ಮಾಡಿರಲಿಲ್ಲ. ಹಾಗಾಗಿ ನಮಗೆ ಅದು ಸ್ವಲ್ಪ ಇದೂ ಆಯಿತು, ಬೇಡ ಅಂಥೇಳಿ. ತುಂಬ ದಿನ ಆಯಿತು, ಬಂಟಿ ಬಂದು ಹೋಗು ಬಂದು ಹೋಗು ಅಂತ ಹೇಳ್ತಾ ಇತ್ತು ಮಗು ಅಂಥೇಳಿ ಹೋದಿವಿ ಫ್ರೆಂಡ್ಸ್. ಆದರೂ ತುಂಬ ಹೊತ್ತು ಕೊಡಲಿಲ್ಲ. ಒಂದು 10ರಿಂದ 15 ನಿಮಿಷ ಮಗುನ ನಮ್ಮ ಹತ್ರ ಮಾತ್ರ ಬಿಟ್ಟರು. ಅಷ್ಟರಲ್ಲೇ ಮತ್ತೆ ಬೆಲ್ ಮಾಡಿದರು, ಕ್ಲಾಸ್ ಇತ್ತಲ್ಲ ಹೋದ್ಲು. ಅಷ್ಟೇ ಭೇಟಿಯಾಗಿ ನಾವು ಉಡುಪಿಗೆ ಬರ್ಬೇಕಾದ್ರೆ 12 ಗಂಟೆ ಆಯಿತು. ಮನೆಗೆ ಬರೋಷ್ಟರಲ್ಲಿ ಒಂದು ಸ್ವಲ್ಪ ಟೈಮ್ ತಗೋತು. ಬಂದು ಬಟ್ಟೆ ತೊಳೆದು ಹಾಕಿ ಇದನ್ನು ಮಾಡಿದೆ ಫ್ರೆಂಡ್ಸ್. ನನಗೆ ಉಲ್ಟಿ ಆಯ್ತಲ್ಲ, ನನಗೆ ಒಂದು ಸ್ವಲ್ಪ ಇದು ಆಗಿಬಿಡುತ್ತೆ, ಅದೇನೋ ಅಂತಾರಲ್ಲ, ಉಲ್ಟೆ ಆದರೆ ಹುಷಾರು ತಪ್ಪಿದಾಗೆ ನಿದ್ದೆ ಇದರಲ್ಲಿ ಮಂಪರಿನಲ್ಲಿ ಇರ್ತಾರಲ್ಲ, ಆ ಥರ ಅನಿಸುತ್ತೆ ನನಗೆ. ಎಲ್ಲಿ ಅದಕ್ಕೆ ನಾನು ಟ್ರಾವೆಲ್ ಮಾಡೋಕ್ಕೆ ಹೋಗಲ್ಲ. ಟ್ರಾವೆಲ್ ಮಾಡಿದ್ರೂ ನಾನು ಈ ಥರ ಬಸ್ಸಲ್ಲಿ ಹೋದರೆ ಅಂತೂ ಇದನ್ನೇ ಆಗಿಬಿಡ್ತೀನಿ. ಅದಕ್ಕೆ ನಾನು ಜಾಸ್ತಿ ಊರಿಗೆಲ್ಲ ಹೋಗಲಿಕ್ಕೆ ಇದನ್ನು ಮಾಡಲ್ಲ ಫ್ರೆಂಡ್ಸ್. ಹೋದರೆ ಸ್ವಲ್ಪ ದಿನ ಹೋಗಿ ಕೂಡಲೇ ಬಂದು ಮತ್ತೆ ನಾನು ಉಡುಪಿಯಲ್ಲೇ ಕೂತ್ಬಿಡ್ತೀನಿ. ನಾನು ಅದಕ್ಕೆ ಟ್ರಾವೆಲ್ ಅಂತೂ ಮಾಡೋದಿಲ್ಲ. ಶ್ರೇಯನಿಗೆ ಅದು ಏನಾಗಲ್ಲ, ಮತ್ತು ಧನುಷನೂ ಕೂಡ ನನ್ನ ಹಾಗೇ. ಅದಕ್ಕಾಗಿ ನಾವು ಜಾಸ್ತಿ ಹೋದ ಸತಿ ನೋಡಿ ಶ್ರೀಶೈಲಕ್ಕೆ ಅಂತೇಳಿ ಹೋಗಿದ್ವಲ್ಲ, ಅವಾಗ ಜಾಸ್ತಿ ಟ್ರಾವೆಲ್ ಮಾಡೋಕ್ಕಾಗಲ್ಲ. ಯಾಕಂದರೆ ಒಂದು ಸ್ವಲ್ಪ ದೂರ ಹೋದ ತಕ್ಷಣ ಒಂದು ದೇವಸ್ಥಾನ ಇರುತ್ತೆ, ಅಲ್ಲಿ ಸ್ವಲ್ಪ ಇಳಿತೀವಿ, ಅಲ್ಲಿ 2ರಿಂದ 3 ಗಂಟೆ ಕೆಳಗಿರ್ತೀವಿ, ಅದು ಇದು ನೋಡೋಕ್ಕೆ ಟೈಮ್ ಹೋಗುತ್ತೆ. ಮತ್ತೊಂದು ಸ್ವಲ್ಪ ಕ್ರೋಜರಲ್ಲಿ ಕೂತ್ಕೊಂಡ ತಕ್ಷಣ ಮತ್ತೆ ಒಂದು ದೇವಸ್ಥಾನ ಬರುತ್ತೆ, ಒಂದು 30-40 ಕಿಲೋಮೀಟ್ರ್ ಹೋದ ತಕ್ಷಣ. ಅಲ್ಲಿ ನನಗೆ ಏನೂ ಆಗ್ತಿರಲಿಲ್ಲ. ಮತ್ತು ಮಾತ್ರೆ ಕೂಡ ತೊಗೊಂಡು ಹೋಗ್ತಿದ್ದೆ ನಾನು. ಕ್ರೋಜರಲ್ಲಿ ಕೂತ್ಕೊಂಡ ತಕ್ಷಣ ಮಾತ್ರೆ ತೊಗೋತಿದ್ದೆ ಉಲ್ಟಿದ್ದು. ಇವತ್ತು ಮಾತ್ರೆ ಖಾಲಿಯಾಗಿತ್ತು, ಹಾಗೆ ಹೋದ್ನೆಲ್ಲ, ಅದು ನನಗೆ ಇದು ಆಗಿಬಿಡ್ತು. ಬೆಳಗ್ಗೆಯಿಂದ ಒಂಥರ ಇದು ಆಗ್ತಾಯಿದೆ, ಇನ್ನೂ ನನಗೆ ಅಷ್ಟು ಇದು ಆಗಿಲ್ಲ. ಹಾಗಾಗಿ ಈಗ ಇಷ್ಟು ಮಾತಾಡ್ತಾಯಿದ್ದೀನಿ. ಮತ್ತು ಏನು ಗೊತ್ತಾ ಫ್ರೆಂಡ್ಸ, ಒಂದು ರೆಸಿಪಿ ಇದೆ, ಶೇರ್ ಮಾಡ್ಕೋತೀನಿ ನಿಮ್ಮ ಹತ್ರ ಅದನ್ನು. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರೊಂದಿಗೆ ಮಹಾಕಾಳಿ ಕೈ ರುಚಿನ ಚಾನಲ್, ಅದು ಒಂದು ಯೂಟ್ಯೂಬ್ ಚಾನಲ್ ಇದೆ ನಮ್ಮದು. ಅದು ಪ್ಯೂರ್ ಅಡುಗೆ ಚಾನಲ್, ಆದರೆ ನಾನು ಮಾಡಿ ತೋರಿಸ್ಲಿಕ್ಕೆ ನಿಮಗೆ ಟ್ರೈ ಕೂಡ ಮಾಡ್ತೀನಿ ಫ್ರೆಂಡ್ಸ. ಅದನ್ನು ಕೂಡ ಸಪೋರ್ಟ್ ಮಾಡಿ ಪ್ಲೀಸ, ಈ ಚಾನಲ್ಗೆ ಸಪೋರ್ಟ್ ಮಾಡಿ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಶುಭರಾತ್ರಿ, ಗುಡ್ ನೈಟ್.